ಬಾಲಗ.
ಒಳಗತ್ತೆ ಮಾಡತ್ತಿಗಣ ಹಚ್ಚಕತ್ತಾರ ನೋಡಿ ಹಚ್ಚಗಾರಿ.
ಸೊ ನೋಡಿ, ನಾವು ಇವಾಗ ಜಾತ್ರೆ ನಡೆಯುವಂಥ ಸ್ಥಳಕ್ಕೆ ಬಂದಿದ್ದೀವಿ. ಇದೆ ನೋಡಿ ಜಾತ್ರೆ, ದನಗಳ ಜಾತ್ರೆ ನಡೆಯುವಂಥ ಜಾಗ. ಸೊ ಇನ್ನು ಯಾವುದೂ ಥರ ದನಗಳು ಬಂದಿಲ್ಲ, ಎಲ್ಲ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತಂತೆ ಬರೋದಕ್ಕೆ. ಸೊ ಎಲ್ಲರೂ ಸ್ವಚ್ಛತೆ ಕಾರ್ಯ ಶುರು ಮಾಡಿದ್ದಾರೆ ನೋಡ್ರಿ. ಎಲ್ಲ ತಮ್ಮ ತಮ್ಮ ಜಾಗಗಳನ್ನ ಕ್ಲೀನ್ ಮಾಡ್ತಿದ್ದಾರೆ, ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ನೋಡ್ಬೋದು ನೀವು, ಎಲ್ಲ ಜೆ ಸಿ ಬಿ ತಂದು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದಾರೆ ದನಗಳನ್ನೆಲ್ಲ ಜಾಗನ. ಸೊ ಇವೆಲ್ಲ ಟೀ ಅಂಗಡಿ ಎಲ್ಲ ಆಲ್ರೆಡಿ ಇವಾಗ ಹಾಕಿದ್ದಾರೆ. ಮೂರ್ನಾಲ್ಕು ಟೀ ಅಂಗಡಿಗಳು ಹಾಕಿದ್ದು, ಶೆಡ್ಗಳು ಹಾಕಿದ್ರು ನೋಡಿ, ನೋಡ್ಬೋದು. ಸೊ ಇವಾಗ ತಯಾರಿ ನಡೀತಿದೆ ನೋಡಿ. ಹಾಂ, ಎಲ್ಲ ರಶ್ ಆಗದೆ ಯಾವಾಗ ರೀ, ಯಾವಾಗಿಂದ ಸ್ಟಾರ್ಟ್ ಆಗ್ತಾವೆ ಬರೋಕ್ಕೆ? ಮಂಗಳವಾರದಿಂದ ಸ್ಟಾರ್ಟ್ ಬರೋದಕ್ಕೆ. ಓಕೆ, ನಿಮ್ಮ ಎಷ್ಟು ಜೊತೆ ಇದಾವು? ಹತ್ತು ಜೊತೆ. ಓಕೆ, ನಿಮ್ಮ ಹೆಸರೇನಂದ್ರಿ? ಅಶೋಕ್ ಅವರು. ತಯಾರಿ ಮಾಡ್ತಿದ್ದಾರೆ ನೋಡಿ ಜಾತ್ರೆಗೆ. ಹತ್ತು ಜೊತೆ ಇವರು ಅದಾವಂತೆ. ಸೊ ನೋಡಿ, ಎಲ್ಲ ಸ್ವಚ್ಛ ಮಾಡಿ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಇನ್ನು ಯಾವ ದನನೂ ಬಂದಿಲ್ಲ, ಮಂಗಳವಾರದಿಂದ ಬರೋಕ್ಕೆ, ಸೋಮವಾರದಿಂದ ಮಂಗಳವಾರದಿಂದ ಬರೋಕ್ಕೆ ಸ್ಟಾರ್ಟ್ ಆಗ್ತಾವಂತೆ. ನಮಸ್ಕಾರ, ಎಲ್ಲ ರೆಡಿ ಮಾಡ್ತಿದ್ದೀರಾ? Okay, super. ಸಾಹೇಬ್ರ ನಮಸ್ಕಾರ ರೀ ಸಾಹೇಬ್ರ. ಎತ್ ಎತ್ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಎಲ್ಲ ರೆಡಿ ಮಾಡ್ತಿದ್ದೀರಾ?
ಬುಧವಾರ ಬಂದ್ಬಿಡ್ತೀವಲ್ಲ.
ಬುಧವಾರ, ಮಂಗಳವಾರ, ಬುಧವಾರ. ಎಷ್ಟು ಜೊತೆ ಆರ್ಡರ್ ಮಾಡ್ತೀರಿ?
ನಲ್ವತ್ತು ಜೊತೆ.
ನಲ್ವತ್ತು ಜೊತೆ. ಓಕೆ, ನಮ್ಮ ಪ್ರಸನ್ನಣ್ಣವರು ನಲ್ವತ್ತು ಜೊತೆ ಇದಾವೆ ಒಂದು ನೋಡ್ರಿ ಇಲ್ಲಿ. ಇದೇ ಜಾಗದಲ್ಲಿ ಇರ್ತಾವ ಅವರು. ನೋಡ್ಬೋದು, ಎಲ್ಲ ಇವಾಗ ಕ್ಲೀನಿಂಗ್ ಮಾಡ್ತಿದ್ದಾರೆ, ರೆಡಿ ಮಾಡ್ತಿದ್ದಾರೆ.
ಬುಧವಾರ ಬೆಳಗ್ಗೆ ಬಂದ್ಬಿಡಪ್ಪ ನೀನು.
ಶೆಡ್ ಹಾಕೋದಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ ಇವಾಗ.
ಹ್ಞೂ ಹ್ಞೂ ಹ್ಞೂಪ್ಪ. ಹಾಂ ಹಾಂ ಹಾಂ.
ಆಯ್ತು ಆಯ್ತು ಆಯ್ತು.
ಇನ್ನು ಯಾವ ಬಂದಿಲ್ಲ ಅಲ್ರಿ?
ಇಲ್ಲ, ಬಂದಿಲ್ಲ. ಎಲ್ಲ ಬರ್ಬೇಕಂದ್ರೆ ಮತ್ತೆ ಸೋಮವಾರ.
ಎಲ್ಲ ಇವಾಗ ರೆಡಿ ಮಾಡಿ. ಹಾಂ, ಸೋಮವಾರದಿಂದ ಸ್ಟಾರ್ಟ್.
ಹ್ಞೂ, ಭಾನುವಾರ ಆಯ್ತಂದ್ರೆ ಮಧ್ಯಾಹ್ನ ಭಾನುವಾರ ಅಲ್ಲಿ ರಾಣೆಬೆನ್ನೂರು ನೋಡ್ಕೊಂಬರ್.
ಹಾಂ ಹಾಂ ಸಂತೆ, ರಾಣೆಬೆನ್ನೂರು ಸಂತೆ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ತಾರೆ. ಓಕೆ. ಹ್ಞೂ, ನಿಮ್ಮ ನಲ್ವತ್ತು ಅಂದ್ರಲ್ಲ, ನಲ್ವತ್ತು ಜೊತೆ ಇದಾವಂತ ನೋಡಿ ಇವರು.
ನಮ್ಮ ನಲ್ವತ್ತು.
ಎಲ್ಲ ಟಾಪ್ ಹೋರಿಗಳೇ ಬರ್ತವೆ ಈ ವಾರ ಇವರು. ಎಲ್ಲ ದೊಡ್ಡ ಸೈಜಿನ ಎತ್ತುಗಳೇ ಬರ್ತಾವೆ.
ಹ್ಞೂ,
ಸೊ ಬಂದು ಭೇಟಿ ಮಾಡ್ಬೋದು. ಅಣ್ಣವ್ರ ನಂಬರ್ ಒಂದು ಸಲ ಹೇಳ್ಬಿಡಿ.
Double nine four five double six nine zero nine.
Double nine four five double six nine zero nine four Prasanna ಅಂತ ನೋಡಿ.
ಹಾಂ,
ನಲ್ವತ್ತು ಜೊತೆ ಎತ್ತುಗಳು ಬರ್ತಾವಂತ ಇವರು. ಸೊ ಒಳ್ಳೊಳ್ಳೆ ಸೈಜಿನ ಎತ್ತುಗಳು ತೊಗೊಂಬರ್ತಾರೆ, ಬರ್ಬೋದು. ಮಂಗಳವಾರ ಇಳಿತಾವಂತ ನೋಡಿ. ಮಂಗ್ ಹ್ಞೂ ಹ್ಞೂ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ಅಂತೀರ?
ಏಳನೇ ತಾರೀಕು.
ಏಳನೇ ತಾರೀಕು,
ಏಳರಿಂದ ಹುಣ್ಣಿಮೆ ಆಯ್ತಂದ್ರೆ ಒಂಬತ್ತು ದಿನ ಲೆಕ್ಕ.
ಒಂಬತ್ತಿನ ಲೆಕ್ಕ. ಹಾಂ ಹಾಂ, ಒಂದು ಹದಿನೈದನೇ ತಾರೀಕು ಅಂತೀರ?
ಹಾಂ, ಹದಿನೈದು ಹದಿನಾರು ಹದಿನೇಳು.
ಹದಿನೈದು ಲಾಸ್ಟ್ ಕುದುರೆ ಪಂಜ ಇದು.
ಹಾಂ, ಕುದುರೆ ಪಂಜ ಲಾಸ್ಟ್ ಫೈನಲ್
ಹಾಂ, ಓಕೆ, ಫೈನಲ್ ಅವತ್ತೆ. ಹಾಂ ಹಾಂ ಹ್ಞೂ, ಹದಿನೈದು ಲಾಸ್ಟ್.
ಅಲ್ಲಿಂದ ಹೆಚ್ಚು ಕಮ್ಮಿ ಹದಿನೈದು ಹದಿನೈದು ಹದಿನಾರು ಲೆಕ್ಕ.
ಹ್ಞೂ, ಅದೇ ಅದೇ ಒಂಬತ್ತಿನ. ಹಾಂ, ಒಂಬತ್ತಿನ ಲೆಕ್ಕ.
ಒಂಬತ್ತು
ಫುಲ್ ಜೋರು ಇರೋದಂತಂದರೆ ಗುರುವ ಶುರು ಶುರು ಅವತ್ತೇ ಶುರು.
ಹುಣ್ಣಿಮೆಯಿಂದ ಶುರು ಆಗೇ ಬರ್ತದೆ ಲೆಕ್ಕ. ಹಂಗೆ ಬರೋರು ಹೋಗೋರು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಎಲ್ಲಿಂದ ಎಲ್ಲಿ ಎಲ್ಲಿಂದ ಬರ್ತಿದ್ದಾರೆ ಅಂತ ನಿಮ್ಮ ಅನುಭವ ಪ್ರಕಾರ?
ಇಲ್ಲಿ ಅಂದರೆ ಇದು ಬೆಳಗಾಂ ಕಡೆಯಿಂದ ಬರ್ತಾರೆ.
ಬೆಳಗಾಂ ಕಡೆಯಿಂದ ಬರ್ತಾರೆ.
ಆಮೇಲೆ ಹಾಂ ಕರರು ಈ ಕಡೆ mysore, mandya, ಆಮೇಲೆ ಇದರಿಂದೆಲ್ಲ ಬರ್ತಾರೆ.
ಹಾಂ ಹಾಂ, mandya, mysore ಎಲ್ಲ ಆ ಕಡೆಯಿಂದ ಬರ್ತಿದ್ದಾರೆ.
ಹಾಂ, mandya ಮೈಸೂರಿಂದನೂ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೊಳ್ಳರು ನಮ್ಮಲ್ಲಿ ಭಾಗದಾಗ ಯಾವುವು ಅಂದರೆ ಇದೆಲ್ಲ ಹೆಸರುವಾಸಿ ಐತಲ್ಲ, ದೂರ ದೂರಿಂದ ಬರ್ತಾರೆ.
ಹಾಂ ಹಾಂ ಹಾಂ, ದೂರ ದೂರದಿಂದ ಬರ್ತಿದ್ದಾರೆ. ಓಕೆ. ಹ್ಞೂ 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 ಇದು ವರ್ಷದ ಮೊದಲನೇ ಜಾತ್ರೆ ಅಂತ ಹೇಳ್ತಾರೆ.
ಹಾಂ, ವರ್ಷ ಮೊದಲು ಅಂದರೆ ಎಲ್ಲ ನಮ್ಮ ಕರ್ನಾಟಕಕ್ಕೆ ಫಸ್ಟ್ ಅಂದ್ರೆ ತಪ್ಪಲ್ಲ ಇದು.
ಹಾಂ ಹಾಂ, ಕರ್ನಾಟಕ ಫಸ್ಟ್ನೇ ಜಾತ್ರೆ, ಮೊದಲನೇ ಜಾತ್ರೆ.
ಫಸ್ಟ್ ಫಸ್ಟ್ನೇ ಜಾತ್ರೆ.
ಓಕೆ. ಹಾಂ, ಆಮೇಲೆ ಘಾಟಿಯಿಂದ ಶುರು ಆಗುತ್ತೆ.
ಆಮೇಲೆ ಹಾಂ ಘಾಟಿ ಅಡ್ಡ ರೋಡ್ ಅಂತ ಆಗ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಉಪ್ಪರಳ್ಳಿ ಅಡ್ಡ ರೋಡ್ ಅಂತ ಅವೆಲ್ಲ ಹೋದ್ವು ಈಗ.
ಹೌದು,
ಈಗ ಮತ್ತೆ ಘಾಟಿ ಅಂದ್ರೆ ಲೆಕ್ಕ ಅವತ್ತು ಜೋಡಗಟ್ಟೆ ಸಂತೆ ಅಂತ ಬರ್ತೈತೆ.
ಘಾಟಿಯಿಂದ ಲೆಕ್ಕ. ಹಾಂ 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 ಇದಾದ್ಮೇಲೆ ಜೋಡಗಟ್ಟೆ, ಜೋಡಗಟ್ಟೆ.
ಇದು ನೆಕ್ಸ್ಟ್ ಜೋಡಗಟ್ಟೆ, ಆಮೇಲೆ ಘಾಟಿ ಅಲ್ಲ.
ಹಾಂ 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 ನೀವು ಎಷ್ಟು ವರ್ಷದಿಂದ ಹಾಕ್ತಿದ್ದೀರ ಪ್ರಸನ್ನ ಅವ್ರೆ?
ಏನು ನಾವು ಸುಮಾರು ಅಲ್ಲೇ ಸಾಮಾನ್ಯಗೆಲ್ಲ ಹೆಚ್ಚು ಕಮ್ಮಿ ನಾವು ಅಪ್ಪರ ಕಾಲದಿಂದ ಇದೆ.
ನಿಮ್ಮ ಅಪ್ಪರ ಕಾಲದಿಂದನೇ ಹಾಕ್ತಿದ್ರಿ ಇಲ್ಲಿ ದೇವ್ರಗುಡಿ ಜಾತ್ರೆ ಮಾಡ್ತಿದ್ರಿ?
ಅಲ್ಲೇ ಒಂದು ನಲ್ವತ್ತು ವರ್ಷ ನಲ್ವತ್ತು ವರ್ಷ ಮೇಲೆ ಆಯ್ತಲ್ಲ.
ನಲ್ವತ್ತು ವರ್ಷ. ಹಾಂ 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 ಅದೇ ನಿಮ್ಮ ಅಪ್ಪರು ಮಾಡ್ತಾಯಿದ್ರು ಜಾತ್ರೆ, ನಿಮ್ಮ ಅಜ್ಜಾರು ಮಾಡ್ತಾಯಿದ್ರು.
ಹ್ಞೂ, ನಾವಿನ್ನೂ ಹುಟ್ಟಿಲ್ಲ. ನಮ್ಮ ಅಜ್ಜಾರು ಮಾಡ್ತಿದ್ರು ಮುಂಚೆ, ಆಮೇಲೆ ನಮ್ಮ ಅಪ್ಪರು, ನಮ್ಮ ಅಪ್ಪರಿಂದ ನಾವು, ನಮ್ಮ ಅಪ್ಪರಿಗೆಲ್ಲ ಐವತ್ತು ವರ್ಷ ಮೇಲೆ ಐತಿ.
ಹಾಂ ಹಾಂ, ನಿಮ್ಮ ಅಪ್ಪರು, ನೀವು. ಓಕೆ, ಐವತ್ತು ವರ್ಷ. ಓ, ನಿಮ್ಮ ಅಜ್ಜರು ಹೆಚ್ಚು ಕಡೆ ನಲ್ವತ್ತೈದು.
ನಮ್ಮ ಅಜ್ಜಾರು ಹೆಚ್ಚು ಕಮ್ಮಿ ಒಂದು ಅರವತ್ತೈದು ವರ್ಷ ಲೆಕ್ಕ, ಅರವತ್ತೈದು ವರ್ಷ ಲೆಕ್ಕ.
ಹಾಂ, ಹಂಗಂದ್ರೆ ಮೂರನೇ ತಲೆಮಾರು ನಿಮ್ದು ಈಗ.
ಹ್ಞೂ, ಮೂರನೇ ತಲೆಮಾರು.
ಓಕೆ. ಹಾಂ, ಸೂಪರ್.
ಹ್ಞೂ,
ಸೊ ಬಂದು ಭೇಟಿ ಮಾಡ್ಬೋದು ನೋಡಿ ಪ್ರಸನ್ನನವ್ರಿಗೆ. ನಲ್ವತ್ತು ಜೊತೆ ಎತ್ತುಗಳು ಬರ್ತಾವಂತೆ. ಮಳೆ ಬರಲಿ ಅಂದರೆ ಚೆನ್ನಾಗಾಗುತ್ತೆ ಈ ವರ್ಷ.
ಹಾಂ, ಮಳೆ ಬರಲ್ಲ, ಲಕ್ಷಣ ಇಲ್ಲ.
ಮಳೆ ಒಂದು ಬರ್ ಲಕ್ಷಣ ಇಲ್ಲ. ಹಾಂ, ಹೋದ ವರ್ಷ ಸಿಕ್ಕಾಪಟ್ಟೆ ಮಳೆ,
ಮಳೆ ಹೋದ ವರ್ಷ ಸಿಕ್ಕಾಪಟ್ಟೆ ಏನು ಲೆಕ್ಕನೇ ಇಲ್ಲ.
ಎಲ್ಲ ಗುಡ್ದದ್ದು ಲೆಕ್ಕನೇ ಇಲ್ಲ. ಹಾಂ, ಮಳೆ ಬರಲೇ ಚೆನ್ನಾಗಾಗುತ್ತೆ ಇನ್ನು.
ಬರಲ್ಲ ಬರಲ್ಲ ಅನ್ನೋ ಸದ್ಯ ನೋಡೋಣ ದೇವ್ರು ಇಟ್ಟಿದ್ದಾರೆ.
ಅದೇ ಅದೇ. ಹಾಂ, ಬರ್ಬೋದು, ಜೋರು ಬರಲ್ಲ ಅನ್ಸುತ್ತೆ.
ಹ್ಞೂ,
ಬರ್ಬೋದು, ಜಟಿ ಜಟಿ ಅಂತಾರೆ, ಬರ್ಬೋದು, ಜೋರು ಬರಲ್ಲ ಅನ್ಸುತ್ತೆ.
ನೋಡಿ, ಎಲ್ಲ ತಯಾರಿ ಮಾಡ್ತಿದ್ದಾರೆ. ಯಾವ ದನಗಳು ಇನ್ನೂ ಬಂದಿಲ್ಲ. ಸೊ ಎಲ್ಲ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ ಬರೋದಕ್ಕೆ. ಸೊ ಎಲ್ಲ ಅವರ ಜಾಗನೆಲ್ಲ ರೆಡಿ ಮಾಡ್ತಿದ್ದಾರೆ. ಕಡಪ್ಪ, ನಿಮ್ದೇನ್ರಿ ಇದು ಜಾಗ?
ನಮ್ದು ರೀ.
ಓಕೆ, ಇಲ್ಲಿಂದ ಅಲ್ಲಿವರೆಗೆ ಕಟ್ತೀರಾ?
ಅಲ್ಲಿವರೆಗೆ.
ಹಾಂ ಹಾಂ. ಎಷ್ಟು ಜೊತೆ ಬರ್ತಾರೆ ನಿಮ್ಮ?
ಹದಿನೈದು ಜೊತೆ ಬರ್ತವೆ.
ಹದಿನೈದು ಜೊತೆ.
ಹಾಂ,
ಓಕೆ, ಎಲ್ಲ ದೊಡ್ಡ ಸೈಜಿನ ಎತ್ತುಗಳು ಇದು?
ಒಂದು ಐದು ಜೊತೆ ದೊಡ್ಡ ಹೋದವು ರೀ, ಉಳ್ದದ್ದು ನಾರ್ಮಲ್.
ಹಾಂ, ನಾರ್ಮಲ್ ಅಂದರೆ ನಾಲ್ಕಲ್ಲ ಆರಲ್ಲಿ ಇನ್ನು?
ಮೀಡಿಯಮ್. ಹ್ಞೂ, ನಾಲ್ಕಲ್ಲ ಆರಲ್ಲು ಕಡೆಯಲ್ಲೇನು ಅದಾವು.
ಹಾಂ ಹಾಂ. ಕಡೆಯಲ್ಲಿ ಎಲ್ಲಿಂದ ತರಿಸ್ತಿದ್ದೀರಿ ನೀವು?
ಸೀಮಿಂದ್ರ ಬಂದು
ಸಿಮ್ಮಿಂದ ಬರ್ತಾಯಿದ್ದವು. ಓಕೆ. ಸೊ ಹದಿನೈದು ಜೊತೆ ಇದಾವೆ ನೋಡಿ ನಮ್ಮ ಗೌಡಪ್ಪ ಅವರು. ಸೊ ಅಲ್ಲಿಂದ ಇಲ್ಲಿವ್ರು ಕಟ್ತಿದ್ದಾರೆ, ಎಲ್ಲ ಸ್ವಚ್ಛ ಮಾಡ್ತಿದ್ದಾರೆ ಇವತ್ತು ಅವರು. ಮ ಯಾವಾಗ ಇಳಿತಾರೆ ನೀವು?
ಮಂಗಳವಾರ ಬರ್ತದೆ ಬೆಳಗ್ಗಿನ.
ಮಂಗಳವಾರ. ಮಂಗಳವಾರ ಬೆಳಿಗ್ಗೆನಾ? ಮಂಗಳವಾರ ಬೆಳಿಗ್ಗೆ ಇಳಿತಾವಂತೆ ಇವರು. ಸೊ ನೋಡ್ಬೋದು. ಗೌಡಪ್ಪ, ನಿಮ್ಮ ನಂಬರ್ ಒಂದು ಹೇಳ್ಬಿಡ್ರಿ.
ಎಂಬತ್ತೊಂದು ಐವತ್ತು ತೊಂಬತ್ತೇಳು ಇಪ್ಪತ್ತೇಳು ಐವತ್ತು.
ಎಂಬತ್ತೊಂದು ಐವತ್ತು ತೊಂಬತ್ತೇಳು ಇಪ್ಪತ್ತೇಳು ಐವತ್ತು. ನಿಮ್ಮ ಹೆಸರು?
ಪಕ್ಕೀರ್ಗೌಡ.
ಪಕ್ಕೀರ್ ಗೌಡ್ರು. ಸೊ ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಜಾತ್ರೆನ?
ನಾವು ಸುಮಾರು ಒಂದು ಹನ್ನೆರಡು ವರ್ಷ ಆತು.
ಹನ್ನೆರಡು ವರ್ಷ. ಆಮೇಲೆ ಅದಕ್ಕಿಂತ ಮೊದಲು ನಿಮ್ಮ ತಂದೆ ಅಪ್ಪರು ಮಾಡಿದ್ರು.
ಅದಕ್ಕೆ ಮೊದಲು ಅಪ್ಪಾರ್ ಮಾಡಿದ್ರು. ಹ್ಞೂ,
ಹಾಂ ಹಾಂ ಹಾಂ. ಸೊ ಅವರು ತಂದೆಯವ್ರು ಮಾಡಿದ್ರಂತೆ, ಆಮೇಲೆ ಇವ್ರು ಮಾಡ್ತಿದ್ದಾರೆ ನೋಡಿ. ಮೊದಲೆಲ್ಲ ಇಲ್ಲೆಲ್ಲ ಹೆಂಗೆ ನಡೀತೈತೆ ರೀ ಜಾತ್ರೆ?
ಅವಾಗ ಈಗ ಏನು ಕಾಣ್ತೈತಿಲ್ರಿ ಬೈಲು ಓಟು ತುಂಬೋದು ಅವಾಗ.
ಹಾಂ ಹಾಂ. ಇದು ಇದು ಹೊಲ ಎಲ್ಲ?
ಹಾಂ, ಇವಾಗ ರೂಪಾದ ನಾಲ್ಕನೇ ಇಲ್ಲ.
ಹಾಂ, ನಾಲ್ಕನೇ ಇಲ್ಲ. ಓ, ಅವಾಗ ಜೋರು ಹಂಗಾದ್ರೆ.
ಹಾಂ, ಅವಾಗ ಜೋರು,
ಓಕೆ, ಹಾಂ ಹಾಂ ಹಾಂ. ನೋಡಿ, ಅವಾಗೆ ಸಿಕ್ಕಾಪಟ್ಟೆ ಜೋರಂತೆ. ಇದೆಲ್ಲ ಹೊಲ ಇದೆಲ್ಲ ಗೊಂಜಾಳದ್ದು, ಅದೆಲ್ಲ ಫುಲ್ ಆಗ್ತೈತಂತೆ, ಅಷ್ಟು ಜನಗಳು ಸೇರ್ತಾ ಇದ್ವಂತೆ. ಸೊ ಇವಾಗ ಯಾವ ನಾಲ್ಕನೇ ಭಾಗನೇ ಸೇರಲ್ಲ ಅಂತ ಹೇಳ್ತಿದ್ದಾರೆ ನೋಡಿ. ಅವಾಗಿನ ಜಾತ್ರೆನ ಜಾತ್ರೆ ಹಂಗಾದ್ರೆ.
ದೊಡ್ಡ ಜಾತ್ರೆ ಅವಾಗ.
ಹಾಂ ಹಾಂ ಹಾಂ. ಹ್ಞೂ.
ಹ್ಞೂ, ಒಂದು ದಿನಕ್ಕೆ ಅಡ್ಡಾಡೋದು ಹಾಕದಿಲ್ರಿ ಜಾತ್ರೆನ. ಹ್ಞೂ, ಇವಾಗ ಒಂದು ತಾಸ್ನಾಗ ತಿರುಗಿ ಹಾಕ್ಬಿಡ್ತಾರೆ.
ಹಾಂ ಹಾಂ. ಅಷ್ಟು ಜ ಹಾಂ ತಿರ್ಗಿ ಹಾಕ್ಬಿಡ್ತಾರೆ.
ಹ್ಞೂ,
ಹಾಂ ಹಾಂ ಹಾಂ. ಅಷ್ಟು ಜೋರು. ಇದು ನಮ್ಮ ಕರ್ನಾಟಕಕ್ಕೆ ಮೊದಲ ಜಾತ್ರೆ, ಮೊದಲ ಜಾತ್ರೆ ಹೌದು.
ಒಂದೇ ಒಂದೇ ಜಾತ್ರೆ.
ನೋಡಿ, ಅದೆಲ್ಲ ತುಂಬ ಕವರಾಗಿ ಒಂದಿನ ಅಡ್ಡಾಡೋಕೆ ಆಗ್ತಿರಲಿಲ್ಲಂತೆ. ನೋಡ್ಬೋದು, ಫುಲ್ ಇದು ಪೂರ್ತಿ ಕವರ್ ಆಗುತ್ತಂತೆ ಅವಾಗೆಲ್ಲ. ಇವಾಗೆಲ್ಲ ಗೊಂಜಾಳ ಗಿಂಜಾಳ ಹಾಕ್ಬಿಟ್ಟಿದ್ದಾರೆ. ಅವೆಲ್ಲ ಹಿಂಗೆ ಗೊಂಜಾಳ ಹಾಕ್ತಿದ್ರು ಅನ್ಸುತ್ತೆ.
ಹಾಂ, ಅವಾಗನೇ ಆಗ್ತದ್ರಿ. ಅವಾಗ ದನಗಳು ಜಾಸ್ತಿ ಇರೋದಕ್ಕೆ ದವಡ ಮುರ್ಕೊಂಡು ಕ್ಲೀನ್ ಮಾಡಿಬಿಡ್ರು.
ಹಾಂ ಹಾಂ. ಜೋ ಹಾಂ ಕ್ಲೀನ್ ಮಾಡಿಕೊಡ್ತಿದ್ರು.
ಹ್ಞೂ,
ಓಕೆ, ಅದನ್ನೆಲ್ಲ ಸ್ವಚ್ಛ ಮಾಡಿ ಕೊಟ್ಬಿಡೋರು ಜಾತ್ರೆ ಮಾಡೋದಕ್ಕೆ.
ಇವಾಗ ಎತ್ತುಗಳು ಕಮ್ಮಿ ಅಲ್ಲ, ಹಂಗಾಗಿ ಇಲ್ಲೇ ಗುಡದ ಒಪ್ಪಾರಿಯಲ್ಲಿ.
ಕಮ್ಮಿ. ಹಾಂ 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 ಹಾಂ. ಸೊ ಎಲ್ಲರೂ ಸ್ವಚ್ಛತೆ ಮಾಡ್ತಿದ್ದಾರೆ ನೋಡ್ರಿ ಅವರ ಜಾಗಕ್ಕೆ ಬಂದ್ಬಿಟ್ಟು. ಸೋಮವಾರದಿಂದ ಸ್ಟಾರ್ಟು. ಈಗ ಎಲ್ಲರೂ ಬರ್ಬೇಕಂದ್ರೆ ರಾಣೆಬೆನ್ನೂರಿಗೆ ಬಂದೇ ಬರ್ಬೇಕಲ್ರಿ?
ಹಾಂ, ರಾಣೆಬೆನ್ನೂರು ಬಂದ ಬರ್ತಾರೆ.
ಹಾಂ ಹಾಂ
ಸೀದಾ ಹಾವೇರಿ ಅಂತ ಗಾಡಿಗಳು ಉಣಿವಿ ದಿನ ಗಾಡಿಗಳು ಸೀದಾ ಇರ್ತವೆ.
ಹಾಂ ಹಾಂ. ಸಿಗ್ತಾ ಇರ್ತವ್ರು. ಈ ಕಡೆ ನಮ್ಮ mysore mandya, ಹಾಂ mysore mandya ಕಡೆ ಭಾಗದವ್ರು ಬರ್ಬೇಕಂದ್ರೆ ರಾಣೆಬೆನ್ನೂರು ಬಂದೇ ಬರ್ಬೇಕು.
ಗುತ್ಲ ಗುತ್ಲ ಕಡೆಯಿಂದ ಬರ್ತವೆ. ರಾಣೆಬೆನ್ನೂರಿಗೆ ಬಂದ ಬರ್ಬೇಕು.
ಓಕೆ, ರಾಣೆಬೆನ್ನೂರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತೀರಿ?
ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಹತ್ತು ಕಿಲೋಮೀಟ್ರ್ ಹತ್ರನೇ. ಹ್ಞೂ.
ಹ್ಞೂ, ಹತ್ರ.
ಸೊ ಯಾರಿಗೇನು ಗೊತ್ತಾಗಲ್ಲ ಅಂದರೆ ಗೌಡಪ್ಪ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಬೇಕಾದ್ರೆ ಹೇಳ್ತಾರೆ ನಿಮ್ಗೆ ಹೆಂಗೆ ಯಾವ ಥರ ಬರ್ಬೇಕು, ಹೆಂಗೆ ರೂಟಲ್ಲಿ ಬರ್ಬೇಕು ಅಂತ ಅಂದ್ಬಿಟ್ಟು.
ಮಂಗಳವಾರ ಬುಧವಾರ ಸಿಕ್ಕಾಪಟ್ಟೆ ಜೋರಾಗುತ್ತೆ ನೋಡ್ರಿ, ಎಲ್ಲರೂ ಬರ್ಬೋದು.
ಬುಧವಾರಕ್ಕೆ ಫುಲ್ ಆಗುತ್ತೆ.
ಬುಧವಾರ ಫುಲ್ ಆಗುತ್ತಂತೆ. ಬಂದು ಎಲ್ಲರೂ ನೋಡ್ಕೊಂಡು ಜಾತ್ರೆ ಮಾಡ್ಕೊಂಡು ಹೋಗ್ರಿ. ನಿಮ್ಗೆ ಒಳ್ಳೊಳ್ಳೆ ಇಷ್ಟ ಆಗಿದ ಎತ್ತುಗಳನ್ನ ಖರೀದಿ ಮಾಡಿರಿ. ಏನು ಜಾತ್ರೆ ರೆಡಿ ಮಾಡ್ತಿದ್ದೀರಿ ಯಜಮಾನ್ರಿ?
ಹ್ಞೂ ರೀ.
ಯಾವ್ರಿ?
ಹಾವೇರಿ.
ಹಾವೇರಿ ಅವರು. ಎಷ್ಟು ಜೋಡಿ ಬರ್ತಾರೆ ನಿಮ್ಮ?
ಬಂದ ಎಂಟು ಹತ್ತು ಬರ್ತಾರೆ.
ಎಂಟು ಜೊತೆ ಬರ್ತಾವ್ರಿ. ನಿಮ್ಮ ಹೆಸರು?
ಸಾದೇವಪ್ಪ.
ಸಾದೇವಪ್ಪ ಅವರು. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಜಾತ್ರೆ ಯಜಮಾನ್ರಿ?
ಇದು ಅಲ್ಲೇ ಒಂದು ಹತ್ತು ವರ್ಷದಿಂದ.
ಹತ್ತು ವರ್ಷ. ಹಾಂ ಹಾಂ.
ಹತ್ತು ಹದಿನೈದು.
ಅಲ್ಲ ಹಳಬ್ರು ನೀವು ಅಲ್ಲ?
ಹಾಂ, ಹಳಬ್ರಿ ನಾವು.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಅಂತ ಹೇಳಿ ಯಜಮಾನ್ರಿ.
ಡಬಲ್ ಒಂಬತ್ತು ಎಪ್ಪತ್ತೆರಡು ಅರವತ್ತಾರು ಐವತ್ತೆಂಟು ಜೀರೋ ಆರು.
ಹಾಂ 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 ಐವತ್ತೆಂಟು ಜೀರೋ. ನಿಮ್ಮ ಹೆಸರೇನು ರೀ?
ಸಾದೇವಪ್ಪ.
ಸಾದೇವಪ್ಪ ಹಾವೇರಿ ಅವರು. ಎಂಟತ್ತು ಜೊತೆ ಇದಾವೆ ನೋಡಿರಿ. ಸೊ ಎಲ್ಲ ಸ್ವತಃ ರೆಡಿ ಮಾಡ್ತಿದ್ದಾರೆ. ಮಂಗಳವಾರ ಬರ್ತಾವೆ ರೀ, ಸೋಮವಾರ ಬರ್ತಾವೆ ರೀ?
ಮಂಗಳವಾರ ಬರ್ತಾವೆ.
ಮಂಗಳವಾರ ಬರ್ತಾವೆ. ಓಕೆ. ಸೊ ಎಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ, ಎಲ್ಲ ಜಾಗ ಅವ್ರವ್ರ ಜಾಗನ ರೆಡಿ ಮಾಡ್ತಿದ್ದಾರೆ. ಯಜಮಾನ್, ನೀವು ಯಾವಾಗಿಂದ ಜಾತ್ರೆ ಬರ್ತಿದ್ದೀರಾ? ಅಂದರೆ ನೀವು ಸಣ್ಣ ಇರ್ತಾ ಬರ್ತಿದ್ದೀರಾ ಹೇಗೆ?
ಸಣ್ಣ ಇರ್ತಾನ ಅಲ್ಲಿಂದನ ಹಂಗೆ ರೂಢ ಅದಾವ್ರಿ, ಒಂದು ಜೊತೆ ಎರಡು ಜೊತೆ ಹಂಗೆ.
ಹಾಂ ರೋಡ್. ಹಾಂ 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 ಹಾಂ. ಅವಾಗೆಲ್ಲ ಹೆಂಗೆ ಜಾತ್ರೆ ನಿಮ್ಮ ನಿಮ್ಮ ಕಾಲದಾಗ ಹೆಂಗೆ ನಡೀತಾಯಿದೆ ಜಾತ್ರೆ?
ಇದು ಹತ್ತ ಬಾರಿ ನಡೆಯೋದು ಬಿಡ್ರಿ ಇತ್ತಂದೆಲ್ಲ.
ಹಾಂ, ಇವಾಗ ಕಡಿಮೆ ಆಗ್ಬಿಟ್ಟಿದೆ, ಭಾಳ ಕಡಿಮೆ ಆಗ್ಬಿಟ್ಟಿದೆ.
ಈಗ ಭಾಳ ಕಮ್ಮಿ ಆಗೈತಿ.
ಆವಾಗ ಹೇಳಿದ್ರೆ ಅವ್ರು ಹೊಲದಲ್ಲೆಲ್ಲ ನಿಲ್ ನಿಲ್ಸ್ತಾ ಇದ್ರಂತೆ ಎತ್ತುಗಳನ್ನ.
ಹಾಂ, ಎಲ್ಲ ನಿಲ್ಸಿದ್ರಿ.
ಹಾಂ ಹಾಂ. ಆ ಹೊಲ ಆ ಕಡೆ ಎಲ್ಲ.
ಹೌದು.
ಹಾಂ, ನಿಮ್ಮ ಕಾಲದಲ್ಲೆಲ್ಲ ಹಂಗೆ ನೋಡಿದ್ರೆ. ಇವಾಗ ನಾಲ್ಕನೇ ಭಾಗನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಏ ನಾಲ್ಕನೇ ಭಾಗನೇ ಇಲ್ಲ ಬಿಡ್ರಿ.
ಹಾಂ ಹಾಂ. ಎತ್ತುಗಳು ಕಡಿಮೆ ಆಗ್ಬಿಟ್ಟಿದೆ ಇವಾಗ.
ಎಲ್ಲ ಕಡಿಮೆ ಇದೆ, ಹುಡಾರ ಇಲ್ಲ.
ಓಡೋರ ಇಲ್ಲ, ಎಲ್ಲ ಟ್ಯಾಕ್ಟ್ರಿ ಬಂದ್ಬಿಟ್ಟು.
ಹಾಂ ಹಾಂ, ಟ್ಯಾಕ್ಟ್ರ ಬರೀ ಟ್ಯಾಕ್ಟ್ರ್.
ಹಾಂ, ಟ್ಯಾಕ್ಟ್ರಿ ಬಂದ್ಬಿಟ್ಟು. ಸೊ ಟ್ಯಾಕ್ಟ್ರಿ ಬಂದಮೇಲೆ ಎಲ್ಲ ಕಡಿಮೆ ಆಗ್ಬಿಟ್ಟಿದ್ದು. ಹ್ಞೂ,
ಟ್ಯಾಕ್ಟ್ರ್ ಬಂದೆಲ್ಲ ಕಮ್ಮಿ ಆಯ್ತು.
ಕಡಿಮೆ ಆಗ್ಬಿಟ್ಟಿದ್ದು.
ಹೆಂಗ ಟೆಂಪುರ್ ಹಿಡಿದಿ? ಹಾಂ, ಇಡ್ತಾ ನಡಿ.